ಇತ್ತೀಚಿನ ದಿನಗಳಲ್ಲಿ ಬ್ಲಿಂಕಿಟ್, ಸ್ವಿಗ್ಗಿ, ಝೊಮ್ಯಾಟೊ ಹೀಗೆ ಆನ್ಲೈನ್ ಆ್ಯಪ್ಗಳದ್ದೇ ಹವಾ ಆಗಿದೆ. ಬ್ಲಿಂಕಿಟ್ ಕೂಡ ಕಣ್ಣು ಮಿಟುಕಿಸುವಷ್ಟರಲ್ಲಿ ನಾವು ಆರ್ಡರ್ ಮಾಡಿದ್ದನ್ನ ನಮ್ಮ ಕಣ್ಣ ಮುಂದೆ ಇರಿಸುತ್ತೆ. ಆದರೆ ಬ್ಲಿಂಕಿಟ್ ನಿಲ್ಲಬೇಕಿದ್ದ ಮದುವೆಯನ್ನ ಸರಾಗವಾಗಿ ನಡೆಯುವಂತೆ ಮಾಡಿದೆ. ಹೌದು, ದೆಹಲಿಯಲ್ಲಿ ಮದುವೆ ಸಮಾರಂಭವೊಂದು ನಡೀತಾ ಇರತ್ತೆ. ಎಲ್ಲ ವಿಧಿವಿಧಾನಗಳು ನಡೀತಾ ಇದ್ವು. ಇನ್ನೇನು ವರ ವಧುವಿಗೆ ಸಿಂಧೂರ ಹಚ್ಚಬೇಕು ಎನ್ನುವಷ್ಟರಲ್ಲಿ ತಾವು ಸಿಂಧೂರವನ್ನೇ ತಂದಿಲ್ಲ ಅನ್ನೋದು ಕುಟುಂಬಕ್ಕೆ ನೆನಪಾಗಿದೆ. ಸಪ್ತಪದಿ ಮುಗಿದಿತ್ತು. ಪತ್ನಿ ಹಣೆಗೆ ಸಿಂಧೂರವಿಡಬೇಕು ಎನ್ನುವಷ್ಟರಲ್ಲೇ ಸಿಂಧೂರವಿರಲಿಲ್ಲ. ಆಗಲೇ ನೆನಪಾಗಿದ್ದು ಬ್ಲಿಂಕಿಟ್. ಕೂಡಲೇ ಸಿಂಧೂರವನ್ನ ಡೆಲಿವರಿ ಮಾಡಿದೆ. ಮದುವೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿತ್ತು. ಕುಟುಂಬ ಸದಸ್ಯರು ಪರಿಸ್ಥಿತಿಯನ್ನ ಪರಿಹರಿಸಲು ಒಟ್ಟುಗೂಡಿದ್ರು. ಬ್ಲಿಂಕಿಟ್ನಲ್ಲಿ ತುರ್ತು ಆರ್ಡರ್ ಮಾಡಿದ್ರು. ಕೆಲವೇ ನಿಮಿಷಗಳಲ್ಲಿ ಸಿಂಧೂರ ಅವರ ಕೈ ಸೇರಿತ್ತು. ಅತಿಥಿಗಳ ಚಪ್ಪಾಳೆ ಮತ್ತು ಹರ್ಷೋದ್ಗಾರದ ನಡುವೆ ವರನು ಆಚರಣೆಯನ್ನ ಮುಗಿಸ್ತಾನೆ. ಬ್ಲಿಂಕಿಟ್ ಡೆಲಿವರಿ ಬಾಯ್ನನ್ನ ಸೈಲೆಂಟ್ ಸೂಪರ್ ಹೀರೋ ಎಂದು ಕರೆದಿದ್ದಾರೆ.